ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣಂಗೆ ನಳಿನ ಅವರು ಸಿಕ್ಕಾಕೊಂಡಿದ್ದಾಯ್ತು ಅಂದರೆ ಸಾಹಿತ್ಯ ಚಿಕ್ಕಮ್ಮ ಸಿಕ್ಕಿ ಬಿದ್ದಿದ್ದಾಯ್ತು. ಓ ಮೈ ಗಾಡ್, ಇಲ್ಲಿ ನಳಿನ ಅವರು ಗಡ ಗಡ ಹಬ್ಬಬ್ಬ ಆಗಿದ್ರೆ ಏನಪ್ಪ ಆಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಎಂಥವನು ಅನ್ನೋ ಸತ್ಯ ಸಾಹಿತ್ಯ ತಮ್ಮಂಗೆ ಗೊತ್ತಾಗಿದೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳಿದ್ದಕ್ಕೆ ಗೊತ್ತಿಲ್ಲದೆ ಒಂದು ತಪ್ಪಾಯಿತು, ಆದರೆ ಆ ತಪ್ಪನ್ನು ನನ್ನಿಂದ ತಿದ್ಕೋಬೇಕು, ಸಾಹಿತ್ಯವ್ರ ಬದುಕನ್ನು ಸರಿ ಮಾಡಬೇಕು ಅಂತ ನಾನು ತುಂಬಾ ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳ್ತಿದ್ರೆ, ಆದರೆ ಸಾಹಿತ್ಯ ಅಕ್ಕನೇ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಾರೆ. ಎಲ್ಲೋದ್ರು ಏನು ಅಂತ ಗೊತ್ತಿಲ್ಲ, ಇಲ್ಲಿ ಕೇಳಿದಾಗ ಈ ಕಡೆ ಹೋದ್ರು ಅಂತ ಹೇಳಿದ್ರು ಅಂತ ಹೇಳ್ತಾನೆ. ತಕ್ಷಣ ಈ ಕಡೆ ಜನಗಳು ಎಲ್ಲರೂ ಕೂಡ ಇಷ್ಟೊತ್ತು ಸಾಹಿತ್ಯ ವಿಷಯವಾಗಿ ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿದ್ರಲ್ವ, ಹಾಗಿದ್ರೆ ಏನು ಮಾಡ್ತಿದ್ರ, ಸಾಹಿತ್ಯನ ಎಲ್ಲ ಕೂಡ ಹುಡ್ಕೋಣ ಬನ್ನಿ, ನಮ್ಮನೆ ಮಗಳು ಸಾಹಿತ್ಯ ಕಷ್ಟದಲ್ಲಿದ್ದಾಳೆ ಅಂದಮೇಲೆ ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ಹೇಳಿ ಜನರೆಲ್ಲರೂ ಕೂಡ ಸೇರಿಕೊಂಡು ಕರ್ಣನ ಜೊತೆ ಸಾಹಿತ್ಯನ ಹುಡ್ಕೋಕೆ ಮುಂದಾಗ್ತಿದ್ದಾರೆ. ನಂತರ ಈ ಕಡೆ ಚಿಕ್ಕಮ್ಮ ಅಂತೂ ನೋಡಪ್ಪ, ಅವಳಿಗೆ ಪ್ರಜ್ಞೆ ತಪ್ಪಿದೆ, ನೀನೇ ಇದ್ರು ನಿನಗೆ ಸಂಬಂಧಪಟ್ಟಿದ್ದು, ಅವಳನ್ನ ತಾಳಿ ಕಟ್ಟಿ ಮದುವೆ ಮಾಡಿಕೊಂಡು ಮನೆಗೆ ಹೋಗ್ತಾ ಇರು, ಯಾವುದೇ ಕಾರಣಕ್ಕೂ ಇನ್ನೂ ಈ ಅನಿಷ್ಟ ನನ್ನ ಮನೆಗೆ ಬರಬಾರ್ದು ಅಷ್ಟೇ ಅಂತ ಚಿಕ್ಕಮ್ಮ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ನೀವೇನು ಯೋಚನೆ ಮಾಡಬೇಡಿ ಆಂಟಿ, ನಾನು ಖಂಡಿತ ಇವ್ರು ನಿಮ್ಮ ಮನೆಗೆ ಬರೋದಿಲ್ಲ, ಇನ್ನೇನೇ ಇದ್ರು ನನ್ನ ಜೊತೆ ಹಬ್ಬಕ್ಕಷ್ಟೇ ಬರೋದು, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಮ್ಮ ಮಗಳು ಇಬ್ಬರು ಹೋಗ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ನಿಮ್ಮ ತಾತಂಗಾಗ್ಲಿ ನಿಮ್ಮ ಅಪ್ಪಂಗಾಗ್ಲಿ ಗೊತ್ತಾಗಬಾರ್ದು, ಏನಾದರೂ ಗೊತ್ತಾದರೆ ನಮ್ಮನ್ನ ಉರಿದು ಮುಕ್ಬಿಡ್ತಾರೆ, ಗೊತ್ತಲ್ವಾ, ಕಣ್ಣನ ಮನೆಗೆ ಮಚ್ಚತ್ಕೊಂಡು ಹೋಗಿದ್ದು ಅದರಲ್ಲೇ ನಮ್ಮನ್ನ ಕತ್ತರಿಸ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಅಮ್ಮ ನನಗೆ ಗೊತ್ತಿಲ್ವಾ, ನಾನು ಯಾಕೆ ಹೇಳಿ ಅಂತ ಅನ್ಕೊಂಡಿದ್ದೆ. ಬರ್ತಿದ್ದಾರೆ. ಅಷ್ಟರಲ್ಲಿ ಜನಗಳ ದಂಡೆ ಬರೋದು ಗೊತ್ತಾಗತ್ತೆ. ತಕ್ಷಣ ಜನಗಳೆಲ್ಲ ಸೇರ್ಕೊಂಡು ಬರ್ತಿದ್ದಾರೆ. ಅಂದಾಗ ಅಮ್ಮ ಅವರೆಲ್ಲ ನಮ್ಮ ಬೀದಿಯವರೇ ಅಂತ ಹೇಳ್ತಿದ್ದಾಳೆ, ಬಾ ಉಸ್ಕೊಳ್ಳೋಣ ಅಂತ ಹೇಳಿ ಉಸ್ಕೋತಾರೆ. ಎಲ್ಲರೂ ಕೂಡ ಸ್ನಾ ಸಾಹಿತ್ಯ ಅಂತ ಹುಡ್ಕೊಂಡು ಬರ್ತಿದ್ದಾರೆ. ನಂತರ ಮತ್ತೆ ಹೋಗೋಣ ಅಂತ ಅನ್ಕೊಂಡ್ರೆ ಮತ್ತೆ ಇನ್ನೊಂದು ದಂಡು ಸ್ವರೂಪ್ ಜೊತೆ ಬರ್ತದೆ. ಅಮ್ಮ ಏನಮ್ಮ ಆಗ್ತದೆ ಇಲ್ಲಿ, ಎಲ್ಲರೂ ಕೂಡ ಬಂದ್ಬಿಟ್ರಮ್ಮ, ಸಿಕ್ಕಾಕೊಂಡ್ವಿ ನಾವು ಅಂದಾಗ ಬಾ ಇದ್ರ ಜೊತೆ ಸೇರ್ಕೊಂಡ್ಬಿಡೋಣ ಅಂತ ಅವರು ಕೂಡ ಗುಂಪಲ್ಲಿ ಗೋವಿಂದ ಅಂತ ಅದೇ ಗುಂಪಲ್ಲಿ ಸೇರ್ಕೋತಾರೆ. ನಂತರ ಈ ಕಡೆ ಸಾಹಿತ್ಯಗೆ ಇನ್ನು ದೇವರೇ ಬಂದರೂ ಕೂಡ ನಿನ್ನ ಕಾಪಾಡೋಕೆ ಸಾಧ್ಯ ಇಲ್ಲ ಸಾಹಿತ್ಯ, ಏನು ಅನ್ಕೊಂಡಿದ್ಯಾ ನಿನ್ನನ್ನು, ಇವತ್ತು ನಿನಗೆ ತಾಳಿ ಕಟ್ಟುವುದು ಶತಸಿದ್ಧ, ಎಲ್ಲವಾಗ್ಲೂ ಕೂಡ ಮದುವೆ ಆದಮೇಲೆ ಸಪ್ತಪದಿ ತುಳಿತಾರೆ, ಆದರೆ ನಾನು ಮದುವೆಗೂ ಮುನ್ನನೇ ಸಪ್ತಪದಿ ತುಳಿದು ನಿನಗೆ ಮಾಂಗಲ್ಯ ಧಾರಣೆ ಮಾಡ್ತೀನಿ ಅಂತ ಹೇಳಿ ರಿಷಿ ಆ ಒಂದು ಆ ಎರಡು ಅಂತ ಹಾಡನ್ನ ಹೇಳ್ಕೊಂಡಿದ್ದೆ. ಏಳು ಸಪ್ತಪದಿ ಹೆಜ್ಜೆನ ಹಾಕೋದ್ರ ಮುಖಾಂತರ ಯಾರು ನಿನ್ನನ್ನು ಕಾಪಾಡ್ತಾರೆ, ಇವತ್ತು ತಾಳಿ ಕಟ್ಟೋದ್ರಿಂದ ಯಾರೂ ಕೂಡ ಅಲ್ಗಾಡ್ಸೋಕ್ಕೆ ನನ್ನ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿದ್ದೆ. ಮಾಂಗಲ್ಯ ಧಾರಣೆ ಮಾಡೋಕೆ ಮುಂದಾಗೆ ಬಿಡ್ತಾನೆ ರಿಷಿ. ಅಷ್ಟರಲ್ಲಿ ಕರ್ಣ ಬರ್ ಬಂದೇ ಬಿಡ್ತಾನೆ. ಕರ್ಣನ ಅಬ್ಬರಕ್ಕೆ ಹಾಗೆ ಬೆದ್ರೋಗ್ತಿದ್ದಾನೆ ರಿಷಿ. ಕರ್ಣನ ನೋಡಿದ್ದೆ ತಡ ಹೆದ್ರಿ ಬೆಂಡಾಗ್ತಾ ಇದ್ರೆ, ಏನು ನಿನ್ನನ್ನು ಮಠ ಹಾಕೋದಕ್ಕೆ ದೇವ್ರು ಬರಬೇಕಾ, ದೇವ್ರು ಯಾಕಪ್ಪ ಬರಬೇಕು, ನಾನು ಬಂದರೆ ಸಾಕಲ್ವಾ ಜಸ್ಟ್ ಅಂತ ಹೇಳಿ ಕಾಲನ್ನು ಹಾಗೆ ತೋರಿಸಿ ಹಾಗೆ ಅವಚ್ಬಿಡ್ತಾನೆ.
ಇದರಿಂದಾಗಿ ರಿಷಿ ಹೆದರ್ಕೋತಿದ್ದಾನೆ. ಕರ್ಣ ನಂಗೇನು ಮಾಡಬೇಡ ಕರ್ಣ, ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ಏನೂ ಮಾಡಿಲ್ಲ ಅಂತ ಹೇಳಿದ ತಕ್ಷಣ ಜನರುಗಳ ದಂಡೆ ಬಂದ್ಬಿಡುತ್ತೆ. ಈ ಕಡೆ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಗಳು ಕೂಡ ಬರ್ತಾರೆ. ಎಲ್ಲರೂ ಕೂಡ ಇವ್ರನ್ನ ನೋಡಿ ಅಲ್ಲೇ ನಿಂತ್ಕೊಂಡಿದ್ದಾರೆ, ಸಾಹಿತ್ಯ ಸಿಕ್ಕಿದ್ಲು ಅಂತ. ನಂತರ ಪ್ಲೀಸ್ ಕರ್ಣ ಅಂತ ಹೇಳ್ತಿದ್ರೆ ಎಷ್ಟು ಬಾರಿ ಹೇಳುದು, ಬರಬೇಡ ಅಂದರೆ ಮತ್ತೆ ಮತ್ತೆ ಬರ್ತಾ ಇದೆಯಾ, ನಿನ್ನ ಕತೆ ಮುಗೀತು ಅಂತ ಕರ್ಣ ಹೇಳ್ತಿದ್ರೆ ಈ ಕಡೆ ರಿಷಿ ನಂದೇನು ತಪ್ಪಿಲ್ಲ ಕರ್ಣ, ಇದು ಯಾವುದು ಕೂಡ ನನ್ನ ಪ್ಲ್ಯಾನ್ ಅಲ್ಲ, ನಾನು ಬರಬೇಕು ಅಂತ ಬಂದಿದ್ದಲ್ಲ, ಇಲ್ಲಿ ನನಗೆ ಪ್ಲ್ಯಾನ್ ಮಾಡಿ ಕರ್ಸ್ಕೊಂಡಿದ್ದು, ಕಾಲ್ ಮಾಡಿ ಕರೆದಿದ್ದು, ಇದು ಯಾವುದು ಕೂಡ ನನ್ನ ಪ್ಲ್ಯಾನ್ ಅಲ್ಲ ಅಂತಿದ್ರೆ ಹೌದಾ ನಿನ್ನ ಪ್ಲ್ಯಾನ್ ಅಲ್ವಾ, ಹಾಗಿದ್ರೆ ತಾಳಿ ಕಟ್ಟೋಕೆ ಹೋಗ್ತಿದ್ದಿದ್ದು ಯಾರು, ಅದು ನೀನೇ ತಾನೇ ಅಂತಿದ್ರೆ ನಾನೇ ಹೋಗ್ತಿದ್ದಿದ್ದು, ಆದರೆ ಕರ್ಣ ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದು ನಾನಲ್ಲ ಅಂತ ಹೇಳ್ತಿದ್ದಾಗೆ ಯಾರದು ಅಂದ ತಕ್ಷಣ ಅಲ್ಲೇ ಹುಡುಕಿದ್ದೆ ಅವರೇ ಅವರೇ ಪ್ಲ್ಯಾನ್ ಮಾಡಿದ್ದು, ಸಾಹಿತ್ಯ ಚಿಕ್ಕಮ್ಮ ನಳಿನ ಆಂಟಿ ಇವರೇ ಪ್ಲ್ಯಾನ್ ಮಾಡಿದ್ದು ಅಂತ ಹೇಳಿದ ತಕ್ಷಣ ಹೆದ್ರೋಗ್ಬಿಡ್ತಾರೆ ಇಲ್ಲಿ ನಳಿನ ಆಂಟಿ. ಏನಪ್ಪ ಮಾಡೋದು ಅಂತ ಈ ಕಡೆ ಸ್ವರೂಪ್ ಅಂತೂ ತನ್ನ ತಂಗಿನ ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋಗಿದ್ದೆ ಏನಿದಲ್ಲ, ನಾನು ಆಲ್ರೆಡಿ ಗಮನಿಸಿದ್ದೀನಿ, ಅಕ್ಕನ ಬಟ್ಟೆಗಳು ತಂದಾಗಲೇ ಗೊತ್ತಾಯ್ತು, ಅಮ್ಮನೇ ಅಲ್ವಾ ಅಕ್ಕನೆಲ್ಲ ಕರ್ಕೊಂಡು ಬಂದಿದ್ದು ಅಂದಾಗ ನನ್ನ ಹತ್ರ ಏನು ಕೇಳ್ತಿದ್ಯಾ, ಅಲ್ಲಮ್ಮ ಇದಾರಲ್ವಾ ಅವ್ರ ಹತ್ರ ಹೋಗಿ ಕೇಳ್ಕೊ ಅಂತ ಅಲ್ಲಿ ಹೇಳೇ ಬಿಡ್ತಾಳೆ. ಮತ್ತೆ ಈ ಕಡೆ ವಾಪಸ್ ಆಗ್ತಿದ್ದಾಗೆ ಅವರೇ ಹೇಳಿದ್ದು, ನನ್ನನ್ನು ಇಲ್ಲಿ ಬರೋಕೆ ಹೇಳಿದ್ದು, ಸಾಹಿತ್ಯನ ಕರ್ಕೊಂಡು ಬರ್ತೀನಿ ಮದುವೆ ಆಗಬೇಕು ಅಂತ ಹೇಳಿದ್ದು, ಇದೆಲ್ಲ ಅವ್ರದ್ದೇ ಪ್ಲ್ಯಾನ್ ಅಂತ ತಕ್ಷಣ ಈ ಕಡೆ ಕರ್ಣ ಅವ್ರನ್ನೇ ದಿಟ್ಟಿಸ್ಕೊಂಡು ನೋಡ್ತಿದ್ರೆ ನಳಿನ ಅವರು ದೊಡ್ಡ ನಾಟಕನೇ ಮಾಡೋಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ಏನೋ ಹೇಳ್ತಿದ್ಯಾ ಪಾಪಿ ಅಂತ ಹೇಳಿ ಕುತ್ತಿಗೆ ಪಟ್ಟಿನ ಇಟ್ಕೊಂಡಿದ್ದೆ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ, ನನ್ನ ಮಗಳನ್ನ ನಾನು ಕರ್ಕೊಂಡು ಬಂದ, ದೇವಸ್ಥಾನಕ್ಕೆ ಕರ್ಕೊಂಡು ಬಂದಾಗ ನೀನೇ ತಾನೇ ಅಡ್ಡ ಬಂದಿದ್ದು, ಬೇಡ ಅಂತ ತಡೀತಿದ್ದಕ್ಕೆ ನಮ್ಮನ್ನೇ ದೂಡ್ಬಿಟ್ಟ ನೀನು, ಎಷ್ಟೆಲ್ಲ ಪರಿಪರಿಯಾಗಿ ಕೇಳ್ಕೊಂಡೆ, ಅಂಥದ್ರಲ್ಲಿ ನಮ್ಮನ್ನು ದೂಡ್ಬಿಟ್ಟು ಹೋಗ್ಬಿಟ್ಟು ನನ್ನ ಮಗಳನಿಗೆ ತಾಳಿ ಕಟ್ಟೋಕೆ ಹೋಗಿ ಇವತ್ತು ನಾವೇ ಕರ್ಕೊಂಡು ಬಂದಿದ್ದೀವಿ ಅಂತ ಸುಳ್ಳು ಹೇಳ್ತಿದ್ಯಾ, ಮಹಾನ್ ಪಾಪಿ ನೀನು ಅಂತ ಹೇಳಿ ಕೆನ್ನೆಗೆಲ್ಲ ಬಾರಿಸಿದ್ರೆ ಏನು ಆಂಟಿ ಸುಳ್ಳು ಹೇಳ್ತಿದ್ರ, ನೀವೇ ತಾನೇ ಇದನ್ನೆಲ್ಲ ಮಾಡಿದ್ದು ಅಂತಿದ್ರೆ ನಮ್ಮ ಬಗ್ಗೆನೇ ಮಾತಾಡ್ತಿದ್ಯಾ ಅಂತ ಹೇಳಿ ಹೊಡೆದು ಬಡ್ದಾಕ್ಬಿಡ್ತಾರೆ. ನೋಡಪ್ಪ ಕರ್ಣ, ಇವತ್ತು ನಿನ್ನಿಂದಾಗಿ ನನ್ನ ಮಗಳು ಜೀವನ ಕಾಪಾಡಿದ್ಯಾ, ಇಂಥ ಪಾಪಿನ ಒಳ್ಳೆಯವನು ಅಂತ ಅನ್ಕೊಂಡು ನಮ್ಮ ಮಗಳನ್ನ ಮದುವೆ ಮಾಡೋಕೆ ಹೋಗಿದ್ವಿ, ಆದ್ರೆ ಇವನು ಎಂಥ ರಾಕ್ಷಸ, ನನ್ನ ಮಗಳನ್ನ ಪ್ರಜ್ಞೆ ತಪ್ಪಿಸಿ ಮಾಂಗಲ್ಯ ಧಾರಣೆ ಮಾಡೋಕೆ ಹೋಗಿದ್ದಾನೆ, ಇವನು ಎಂಥ ಪಾಪಿ, ಇವನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ನಳಿನವರು ಸೆಟ್ ಮಾಡ್ಕೊಂಡಿದ್ದ ಕೆನ್ನೆಗೆ ಬಾರಿಸ್ತಾ ಇದ್ರೆ ನಂತರ ಈ ಕಡೆ ಜನಗಳೆಲ್ಲರೂ ಸೇರ್ಕೊಂಡಿದ್ದೆ, ನಮ್ಮ ಮಗಳಿಗೆ ಇದೇ ರೀತಿ ಆಗಿದ್ರೆ ಖಂಡಿತ ನಾವು ಸುಮ್ಮನೆ ಇರ್ತಿದ್ವ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡ್ತಿರ್ಲಿಲ್ಲ, ಇಂಥ ಪಾಪಿನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಹೊಡೆದಾಗ್ಬಿಡ್ತಾರೆ ರಿಷಿಗೆ. ತಕ್ಷಣ ರಿಷಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾಗೆ ಜನಗಳು ಕೂಡ ಅವರ ಬೆನ್ನಿಂದನೇ ಓಡ್ಕೊಂಡು ರಿಷಿಯಿಂದನೇ ಓಡ್ತಿದ್ದಾರೆ. ನಂತರ ಇಲ್ಲಿ ಕರ್ಣ ನಳಿನ ಆಂಟಿನೇ ನೋಡ್ತಾ ಇದ್ರೆ ಈ ಕಡೆ ನಳಿನ ಅವರಂತೂ ಮಗಳ ಜೊತೆ ಮಾತಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಸ್ವರೂಪ್ ಅಂತೆ ಕರ್ಣ ಇಬ್ರು ಕೂಡ ಸಾಹಿತ್ಯನ ಎಚ್ಚರ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಮ್ಮ ಏನಮ್ಮ ಎಂಥ ನಾಟಕ ಮಾಡ್ಬಿಟ್ಟಮ್ಮ, ಸೂಪರ್ ಅಮ್ಮ ನಾಟಕ ಅಂದಿದ್ದಕ್ಕೆ ನಾಟಕ ಮಾಡಲೇಬೇಕಾಗತ್ತಲ್ವ, ಈಗ ಏನಾದರೂ ನಾಟಕ ಮಾಡ್ದೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಸಿಕ್ಕಾಕೋಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ನಿಂಗೆ ತುಂಬಾನೇ thanks ಅಪ್ಪ ಅಂತ ಹೇಳೋಕೆ ಶುರು ಮಾಡ್ಕೋತಾರೆ. ಜೊತೆಗೆ ಈ ಕಡೆ ಕರ್ಣ ತಪ್ಪು ಯಾರು ಮಾಡಿರ್ತಾರೋ ಖಂಡಿತ ಅವರು ಅನುಭವಿಸೇ ಅನುಭವಿಸ್ತಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಾಹಿತ್ಯವಾಗಿ ಯಾರೇ ತೊಂದರೆ ಮಾಡಿದ್ರು ಅವ್ರಿಗೆ ಖಂಡಿತ ಈ ಕರ್ಣ ಮಾತ್ರ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು, ಸಾಹಿತ್ಯ ಅವ್ರ ಬಗ್ಗೆ ಯಾರೇ ಕೆಟ್ಟದ್ದು ಬಯಸಿದ್ರು ಕೂಡ ಅವ್ರಿಗೆ ಖಂಡಿತ ಈ ಕರ್ಣ ಶತ ಶಾಸ್ತಿಯನ್ನ ಮಾಡೇ ಮಾಡ್ತಾನೆ. ಖಂಡಿತ ಅವ್ರನ್ನ ಸುಮ್ಮನೆ ಬಿಡೋಕೆ ಸಾಧ್ಯನೇ ಇಲ್ಲ. ಆದಷ್ಟು ಬೇಗ ಅವ್ರು ಯಾರು ಅಂತ ಗೊತ್ತಾಗತ್ತೆ, ಅವ್ರಿಗೆ ಶಿಕ್ಷೆ ಕೂಡ ಆಗತ್ತೆ ಅಂತ ಕರ್ಣ ಹೇಳ್ತಿದ್ರೆ ಈ ಕಡೆ ಹೆದರ್ಕೋತಿದ್ದಾರೆ ನಳಿನ ಅವರು. ನಂತರ ಈ ಕಡೆ ಮಗಳ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ಕರ್ಣ ಮತ್ತೆ ಸಾಹಿತ್ಯನ ಸ್ವರೂಪ ಎದ್ದೇಳ್ಸೋಕೆ ಟ್ರೈ ಮಾಡ್ತಾರೆ. ನಂತರ ಈ ಕಡೆ ನೋಡು, ಯಾವುದೇ ಕಾರಣಕ್ಕೂ ನಾವಿದನ್ನ ಮಾಡಿದೀವಿ, ನಾವೇ ರಿಷಿನ ಕರೆಸಿದ್ದು, ಮದುವೆ ಮಾಡೋಕೆ ಹೇಳಿದ್ದು, ಇದು ಯಾವುದೂ ಕೂಡ ರೀ ಕರ್ಣಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಕರ್ಣ ಬಂದು ಕೇಳಿಸ್ಕೊತಿದ್ದಾನೆ. ಅಮ್ಮ ಸುಮ್ಮನಿರಮ್ಮ ಕರ್ಣ ಅಂತ ಹೇಳ್ತಿದ್ರೆ, ಅದನ್ನೇ ಕಣೆ ನಾನು ಹೇಳ್ತಿರೋದು, ಕರ್ಣಂಗೆ ಯಾವುದೇ ಕಾರಣಕ್ಕೂ ಇದನ್ನ ನಾವೇ ಮಾಡಿರೋದು ಅಂತ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ದಾಗೆ ಈ ಕಡೆ ಅಮ್ಮ ಕರ್ಣ ಇಲ್ಲೇನೆ ಅಂತ ಹೇಳಿದ ತಕ್ಷಣ ಈ ಕಡೆ ಶಾಕ್ ಆಗಿ ನಳಿನವ್ರು ನಿಂತಿದ್ದೆ. ಈ ಕಡೆ ಯಾವುದೇ ಕಾರಣಕ್ಕೂ ನಾವು ಸಿಕ್ಕಿ ಬೀಳಬಾರ್ದು ಅಂತ ನಳಿನವ್ರು ಹೇಳಿದ ತಕ್ಷಣ ಈ ಕಡೆ ಕರ್ಣ ಆಲ್ರೆಡಿ ಸಿಕ್ಬಿದ್ದಾಗಿದೆ ಮೇಡಮ್ ಅಂತ ಹೇಳ್ಬಿಡ್ತಾನೆ. ಈ ಕಡೆ ಥರ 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 ಅಂತ ನಡಗ್ತಿದ್ದಾರೆ ಇಲ್ಲಿ ನಳಿನ ಅವರು ಮತ್ತೆ ಮಗಳು. ಫೈನಲಿ ಕರ್ಣನ ಮುಂದೆ ಚಿಕ್ಕಮ್ಮನ ಮುಖವಾಡ ರಿವೀಲ್ ಆಯ್ತು. ಇನ್ನು ಕರ್ಣ ಖಂಡಿತ ಚಿಕ್ಕಮ್ಮನ ಬಿಡೋಕ್ ಸಾಧ್ಯನ? ಖಂಡಿತ ಇಲ್ವೇ ಇಲ್ಲ. ಸಾಹಿತ್ಯ ಅವ್ರಿಗೆ ತೊಂದರೆ ಕೂಡ ಯಾರನ್ನ ಕೂಡ ಕರ್ಣ ಬಿಡುವುದಿಲ್ಲ. ಅಂದಮೇಲೆ ಇಲ್ಲಿ ಚಿಕ್ಕಮ್ಮನು ಕೂಡ ಬಿಡುವುದಿಲ್ಲ. ಶ ಸರಿಯಾಗಿ ಶಾಸ್ತಿ ಮಾಡೋಕೆ ಮುಂದಾದ್ರೆ ಅಲ್ಲಿ ದೇವತೆಯಂತ ಸಾಹಿತ್ಯ ತನ್ನ ಚಿಕ್ಕಮ್ಮನ ಕ್ಷಮಿಸ್ತಾಳೆ. ಜೊತೆಗೆ ತನ್ನ ಚಿಕ್ಕಮ್ಮ ಇಂಥದ್ದು ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅನ್ನೋ ಸತ್ಯ ಗೊತ್ತಾದ್ರೂ ಕೂಡ ಆಕೆ ತನ್ನ ಚಿಕ್ಕಮ್ಮಂಗೆ ಏನ್ ಮಾಡೋಕ್ಕೂ ಕೂಡ ಬಿಡುವುದಿಲ್ಲ. ಅವರು ನನ್ನ ಚಿಕ್ಕಮ್ಮ, ನನ್ನ ವಿಷಯದಲ್ಲಿ ಏನೇ ನಡೆಯೋಕ್ಕೂ ಕೂಡ ಅವ್ರಿಗೆ ರೈಟ್ಸ್ ಇದೆ ಅಂತ ಹೇಳೋದ್ರ ಮುಖಾಂತರ ಕರ್ಣನ ಕಟ್ಟಾಕೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.